ನಮಸ್ಕಾರ, ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ಎಲ್ಲರಿಗೂ. ಈಗ ನಾವು ಕಳಸಾ ತಾಲೂಕಿನ ಕುಂಬ್ಳಡಿಕೆ ಗ್ರಾಮದ ಕೊರಗಜ್ಜನ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ಈಗ ಈ ಕೊರಗಜ್ಜನ ಕ್ಷೇತ್ರದಲ್ಲಿ ಮೊದಲು ಯಾವ ಥರ ಇತ್ತು, ಈಗ ಯಾವ ಹಂತಕ್ಕೆ ಬಂದಿದೆ, ಈ ಜನಗಳು ಇದರ ಅಭಿಪ್ರಾಯ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿ ಈ ಕೊರಗಜ್ಜನ ಕ್ಷೇತ್ರದ ಮುಖ್ಯಸ್ಥರಾದ ನಮ್ಮ ಜೊತೆ ಸಂಜು ಅವರಿದ್ದಾರೆ. ಅವ್ರ ಹತ್ರನೇ ಈ ಕೊರಗಜ್ಜನ ಕ್ಷೇತ್ರದ ಒಂದು ಅದರ ಹಿನ್ನೆಲೆ ಏನು ಅಂತ ಕೇಳುವ ನಾವು. ಸಂಜು ಅವರೇ ನಮಸ್ಕಾರ.
ನಮಸ್ತೆ.
ಈಗ ನಮ್ಮ ಕೊರಗಜ್ಜನ ಕ್ಷೇತ್ರ ಮೊದಲು ಯಾವ ತರ ಇತ್ತು ಸರ್ ಇದು ಹೌದು, ಈಗ ಈ ಮಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ, ಈ ಕೆಲವರು ಒಂದೊಂದು ಹೇಳ್ತಾರೆ ಮೊದಲು ಅದು ಕಾಡ್ ತರ ಇತ್ತು, ಅದು ಒಂಥರ ಅದು ಈಗ ಪಬ್ಲಿಕ್ಗೋಸ್ಕರ ಅವ್ರು ಮಾಡ್ಕೊಂಡಿದ್ದಾರೆ ಅಂತ, ಆ ತರ ಎಲ್ಲ ಕೆಲವರೊಂದು ಭಾವನೆಯಲ್ಲಿ ಹಿಂಗೆ ಮಾತಲ್ಲಿ ಬರ್ತಾ ಇದೆ.
ಈ ಜಾಗ?
ನಿಮ್ಮ ಅಭಿಪ್ರಾಯ ಏನು ಸರ್?
ಒಳ್ಳೇದಂತ ಬಂದಾಗ ಅದೊಂದು ಜನಗಳೊಂದು ಮನೋಭಾವನೆಯಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಬರೋದು ಅದೆಲ್ಲ ಸಹಜ. ಅದರಲ್ಲಿ ನಾವು ಕೊರಗಜ್ಜನ ಕ್ಷೇತ್ರ ಕಟ್ಟಿ ನಾವು ಅದ್ರ ಬಗ್ಗೆ ಜನಗಳಿಗೆ ಒಂದು ಕೆಟ್ಟ ಅಭಿಪ್ರಾಯ ಮೂಡುವ ರೀತಿಯನ್ನು ನಡೆಸ್ಕೊಂಡು ಬಂದಿಲ್ಲ. ಇದೇ ಮರದ ಹತ್ರ ಒಂದು ಕಾಟುಕಲ್ಲು ಅಂತೇಳಿ ಇಲ್ಲಿ ಅಜ್ಜನ ಮೂಲ ವಿಗ್ರಹದ ಎದುರುಗಡೆ ಒಂದು ಕಲ್ಲಿಟ್ಟಿದ್ದೀವಿ ನೋಡಿ, ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅನಾದಿ ಕಾಲದಿಂದ ಇಲ್ಲೊಂದು ಕಾಡಿರ್ಬೇಕಾದ್ರೆ ಇಲ್ಲೆಲ್ಲ ಶಿಕಾರಿಗೆ ಅಂತೇಳಿ ಹಿರಿಯರೆಲ್ಲ ಹೋಗ್ತಿದ್ರು. ಹೋಗ್ತಾ ಇರ್ಬೇಕಾದ್ರೆ ಎಡೆ ಹಾಕಿ ಇಲ್ಲೊಂದು ಏನೋ ಅಜ್ಜನಿಗೆ ಕೊಡುವಂಥ ಒಂದು ಪದ್ಧತಿ ಹಿರಿಯ ತಲೆಮಾರಿಯಿಂದ ಬರ್ತಾ ಇತ್ತು ಅಂತೇಳಿ ಒಂದು ನಮ್ಗೆ ಅದ್ರ ಮೇಲೆ ಗೊತ್ತಾಗಿರೋದು. ಹೋಗ್ತಾ ಇದ್ರು ಬರ್ತಾ ಇದ್ರು, ಅಲ್ಲೆಲ್ಲ ಎಡೆ ಹಾಕಿ ಹಾಕ್ತಿದ್ರು ಅಂತೇಳಿ ನಮಗೆಲ್ಲ ಗೊತ್ತಾಗ್ತಿತ್ತು, ಎಲ್ಲಿ ಜಾಗ ಅಂತೇಳಿ ಗೊತ್ತಾಗ್ತಿರ್ಲಿಲ್ಲ. ಆವಾಗ ಇದು ಅವರಿಗೆಲ್ಲ ಫ್ಲಡ್ ಆಯಿತು. ಫ್ಲಡ್ ಆದ ತಕ್ಷಣ ಇದು ಫಾರ್ಮೇಷನ್ಗೆ ಅಂತೇಳಿ JCB ಎಲ್ಲ ಬಂತು. JCB ಎಲ್ಲ ಬರಬೇಕಾದ್ರೆ ಇದೇ ಸ್ಥಳದಲ್ಲಿ, ಅದು ಹೊರಗಿನವರ JCB ಅಲ್ಲ, ಎರ್ದಾಳ ರಾಜೇಶ್ ಅಂತ ಹೇಳಿದ್ದಾರೆ ಅವರು JCB ಇಲ್ಲಿ ಬರ್ಬೇಕಾದ್ರೆ ಅದೇ ಡ್ರೈವರ್ ಬಂದು ಇಲ್ಲಿ 5-6 ಸಲ ಬಂದು ಆಗಿಬೇಕಾದ್ರೆ, ಮತ್ತು ಇಲ್ಲಿ ದೊಡ್ಡ ದೊಡ್ಡ ಗಾತ್ರದ ಮರಗಳೆಲ್ಲ ಇದ್ದವು ಇಲ್ಲಿ ಕಾಡಿನ ಮಧ್ಯೆ ಎಲ್ಲ. ಅದನ್ನೆಲ್ಲ ಫಾರ್ಮೇಷನ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಮರ ತೆಗೆಯುವಂಥ ಕಾರ್ಯ ಎಲ್ಲ ಅರಣ್ಯ ಇಲಾಖೆಯಿಂದ ನಡೀತಾ ಇತ್ತು. ಆ ಸಂದರ್ಭಗಳಲ್ಲಿ ಇದನ್ನು ಕಳಸ ಭಾಗದ ಒಬ್ಬರು ಮುಸ್ಲಿಂ ಬಾಂಧವರೊಬ್ಬರು ಮರ ತೆಗಿಲಿಕ್ಕೆ ಅಂತೇಳಿ ಈ ಮರದ ಹತ್ರ ಏನು ಬಂದರು, ಏನೋ ಗೊತ್ತಿಲ್ಲ, ಅವ್ರು ಹೇಳೋ ಪ್ರಕಾರ ನಾನು ಕಂಡಿಲ್ಲ, ಹಾವು ಬಂತು ಅದರಲ್ಲಿ ಅಂತೆಲ್ಲ ಹೇಳ್ತಾಯಿದ್ರು. ಅದು ನಿಜಾನ ಸತ್ಯನ ಅಂತ ಗೊತ್ತಿಲ್ಲ. ಆದರೆ ಆ ಮರ ಒಂದು ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಅದಕ್ಕಿಂತಿದ್ದು ಪರ್ಮಿಷನ್ ಏನಿಲ್ಲ, ನಮ್ಮವರೆಲ್ಲ ಸೇರಿಕೊಂಡು ಒಂದು ಗುದ್ಲಿ ಎಲ್ಲ ತಗೊಂಡು ಬಂದು ಒಂದು ಸಹ ತಕ್ಕ ಮಟ್ಟಿಗೆ ಒಂದು ಅಂಗಲದ ಥರ ಮಾಡಿಕೊಂಡು ಅಲ್ಲಿ ಅಜ್ಜನ ಒಂದು ಪೂಜೆ ಮಾಡುವಂಥ ಪದ್ಧತಿ ನಾವು ಮಾಡ್ಕೊಂಡು ಬರ್ತಾಯಿದ್ದು. ಅದೇ ಸಂದರ್ಭಗಳಲ್ಲಿ ಮಾಡ್ತಾ ಸಂದರ್ಭಗಳಲ್ಲಿ ಅದಕ್ಕಿಂತ ಮುಂಚೆನೇ ನಾವು ಕೊರಗಜ್ಜನ ತುಂಬ ಆರಾಧಕರು. ಆ ಬಗ್ಗೆ ಒಂದು ದೈವ ಅನ್ನೋದಕ್ಕಿಂತ ದೇವ್ರ ಥರ ನಾವು ಪೂಜೆ ಮಾಡ್ಕೊಂಡು ಬರ್ತಕ್ಕಂಥ ಪದ್ಧತಿ ನಮ್ಮ ಸಮುದಾಯದಿಂದ ಬರ್ತಾ ಇತ್ತು. ಈ ಸಂದರ್ಭಗಳಲ್ಲಿ ಅದು ಇದೆಲ್ಲ ಆಗ್ಬೇಕಾದ್ರೆ ಏನೋ ಒಂದು ಒಳ್ಳೆ ವಿಚಾರದ ಬಗ್ಗೆ ನಾವು ನೆನೆಸ್ಕೊಂಡು ಕೈ ಹಾಕಿದ್ವಿ. ಆ ಕೊರಗಜ್ಜನ ಅನುಗ್ರಹದಿಂದ, ಗ್ರಾಮದೇವರ ಕಳಶೇಶ್ವರನ ಅನುಗ್ರಹದಿಂದ ಆಗಿದೆ, ಯಶಸ್ಸಾಗಿದೆ, 100ಕ್ಕೆ 100 ಭಾಗ ಯಶಸ್ವಿ ಆಗಿದೆ. ಆ ಸಂದರ್ಭಗಳಲ್ಲಿ ಆ JCB ಅವ್ರ ಬಗ್ಗೆ ಹೇಳ್ದಲ್ಲ, ಇಲ್ಲಿ ಬರ್ಬೇಕಾದ್ರೆ ಫಾರ್ಮೇಷನ್ ಮಾಡಬೇಕಂತೇಳಿ ಬಂದಿರ್ತಕ್ಕಂಥ ಸಂದರ್ಭಗಳಲ್ಲಿ 4-5 ಸಲ JCB ಇದೇ ಜಾಗದಲ್ಲಿ ಬಂದಾಗಿದೆ. ಇವಾಗ ಬೇಕಾದರೆ ಕೇಳ್ಬೋದು ಅವ್ರ ಹತ್ರ, ಅದೇ ಡ್ರೈವರ್ ಇದ್ದಾರೆ ಅವರು ಅದರಲ್ಲಿ. ಮತ್ತು ಇನ್ನೊಂದು ಸಂದರ್ಭಗಳಲ್ಲಿ ಇನ್ನೊಂದು ಸಲ ಬರ್ಬೇಕಾದ್ರೆ ಅವ್ರದ್ದು ಆ JCBದು ಟೈರ್ ಬ್ಲಾಸ್ಟ್ ಆಗಿರೋದು ಇಂಥದ್ದೆಲ್ಲ ಆಯ್ತಂತೆ ಈ ಜಾಗದಲ್ಲಿ. ಮತ್ತೆ ಮೂವ್ ಮಾಡಲಿಕ್ಕೇನೆ ಆಗಲಿಲ್ಲ ಅಂತೇಳಿ. ಅವಾಗ ನಾವೇನಾಯ್ತು ಅಂತೇಳಿದರೆ, ಇದು ಇದಕ್ಕಿಂತ ಆಗೋದಕ್ಕಿಂತ ಮುಂಚೆ ನಡೆದಿರೋದು. ಮತ್ತೊಂದು ಸಲ ಇದು ದೇವಸ್ಥಾನ ತಕ್ಕ ಸಾಮಾನ್ಯ ಒಂದು ಗುಡಿ ಮಾಡುವ ಅಂತೇಳಿ ಕೊರಗಜ್ಜನಿಗೆ ಮಾಡಬೇಕಂತೇಳಿ ನಾವೆಲ್ಲ ನಿಶ್ಚಯ ಮಾಡಿಕೊಂಡು ನಮ್ಮವರೆಲ್ಲ ಇಲ್ಲಿ ಪಾಪದವರೆಲ್ಲ ಒಂದು ಯೋಚನೆ ಮಾಡಿಕೊಂಡು ಮಾಡೋಣ ಅಂತೇಳಿ ಇದು ಮಾಡ್ಬೇಕಾದ್ರೆ ಇಲ್ಲಿ JCB ಅವರನ್ನು ಕರೆದೆ. ಅದೇ ಅವರೇ JCB ಅವರು. ಡ್ರೈವರ್ ಬಂದು ಇಲ್ಲಿ ಈ ಜಾಗದಲ್ಲಿ ನಾವು ಫಾರ್ಮೇಷನ್ ಮಾಡಲ್ಲ ಅಂತೇಳಿ JCB ಹಿಡಿದು ವಾಪಸ್ ಹೋದ. ಅವಾಗ ನಾನೇ ಕರೆದೆ, ಹೇಳಿದೆ, ನೀನೇನು ಹೆದರ್ಕೋಬೇಡ ಮಾರ್ರೆ, ಅದು ಆ ದೇವರು ಅಲ್ಲಿತ್ತು, ಅದನ್ನು ನಾವೀಗ ಒಂದು ಒಳ್ಳೆ ಒಂದು ಗುಡಿ ಮಾಡಿ ಅದನ್ನೊಂದು ಆರಾಧನೆ ಮಾಡ್ಬೇಕಂತೇಳಿ ಎಲ್ಲ ಕೈ ಮುಗಿದೆಲ್ಲ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ನೀನು ಹೆದರ್ಕೋಬೇಡ, ಏನಾಗಲ್ಲ ಅಂತೇಳಿ ಸುಮ್ಮನೆ ಅವನಿಗೆ ಧೈರ್ಯ ಬರ್ಬೇಕಂತೇಳಿ JCBನ ಹೋಗಿ ಮುಟ್ಟಿದೆ ನಾನು. ಆ ಸಂದರ್ಭದಲ್ಲಿ JCBಲಿ ನೋಡಿ ಇಷ್ಟೆಲ್ಲ ಕೆಲಸ ಆಯಿತು. ಒಂದು 4-5 ಲಕ್ಷ ರೂಪಾಯಿದು ಇದು ಲೆವೆಲ್ ಮಾಡುವಂಥದ್ದು. ಇಲ್ಲಿ ತುಂಬ ಕಾಡಿತ್ತು, ಮರಗಳ ಬೇರು ಇಂಥದ್ದೆಲ್ಲ ಇತ್ತು, ಸಿಕ್ಕಾಪಟ್ಟೆ ಇತ್ತು. ಇದರಲ್ಲಿ ಮಾಡುವಾಗ ಗುಡಿ ಆಗ್ಬೇಕಂತೇಳಿ ಆಯಿತು. ಅದಕ್ಕಿಂತ ಮುಂಚೆ ನಾವು ಕೊರಗಜ್ಜನ ಒಂದು ದರ್ಶನ ಮಾಡೋಣ ಅಂತೇಳಿ ನಾವೆಲ್ಲ ಹಿರಿಯರ ಮುಖಾಂತರ ಇಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ನಿಶ್ಚಯ ಮಾಡಿದ್ವಿ, ದಿನಾಪೇಕ್ಷೆ ಎಲ್ಲ ಮಾಡಿದ್ವಿ. ಆ ಸಂದರ್ಭಗಳಲ್ಲಿ ಕೊರಗಜ್ಜನ ಒಂದು ಒಳ್ಳೆಯ ಅಭಿಪ್ರಾಯ ಬಂತು. ಇದು 3 ವರ್ಷ ಆಗೋದ್ರೊಳಗೆ ಈ ಕ್ಷೇತ್ರನ ನಾನು ಈ ಜಾಗನ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿಕೊಡ್ತೀನಿ, ಬಂದಂಥ ಭಕ್ತರುಗಳನ್ನು ಎಲ್ಲೂ ಇಲ್ಲದಂಥ ಈ ನಮ್ಮ ಜಿಲ್ಲೆಯಲ್ಲಿ ಎಲ್ಲೂ ಇಲ್ಲದಂಥ ಒಂದು ಸಮಸ್ಯೆನ ಪರಿಹಾರ ಮಾಡುವಂಥ ಕ್ಷೇತ್ರವಾಗಿ ನಾನು ಅಭಿವೃದ್ಧಿ ಮಾಡಿಕೊಡ್ತೀನಿ ಅಂತೇಳಿ ಅಜ್ಜನ ನುಡಿ ಪ್ರಸ್ತಾವನೆ ಆಯಿತು. ಆ ಸಂದರ್ಭಗಳಲ್ಲಿ ಕೈ ಮುಗ್ದೆಲ್ಲ ಅವತ್ತೇ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳುವಂಥ ಕೆಲವೊಂದು ಊರ ಪರ ಊರ ಜನಗಳೆಲ್ಲ ಬಂದಿದ್ದರು. ಅವರ ಮನಸ್ಸಿನ ಮನೋಭಾವನೆ ಪ್ರಕಾರ ಅವತ್ತೇನು ಬೇಡ್ಕೊಂಡು ಹೋಗಿದ್ರೆ 100ಕ್ಕೆ 100 ಆಗಿದೆ ಅಂತೇಳಿ ಎಲ್ಲ ಮಾತು ಬರ್ತಾ ಇತ್ತು. ಅದ್ರ ಮೇಲೆ ಗುಡಿ ಆಗುವಂಥ ಸಂದರ್ಭಗಳಲ್ಲಿ ಇಷ್ಟು ದೊಡ್ಡ ಗುಡಿ ಮಾಡ್ತೀವಿ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಒಂದು 2, 4-5 ಲಕ್ಷದೊಳಗೆ ಎಲ್ಲ JCB ತಗೊಂಡು ಬಂದು ಎಲ್ಲ ಪೂಜೆ ಇಂಥದ್ದೆಲ್ಲ ಮಾಡಿ ಮುಗಿಸ್ಬೇಕಂತೇಳಿ ಹಂತ ಹಂತಕ್ಕೆ ಅಂತೇಳಿ ನಾವೆಲ್ಲ ಒಂದು ಡೊನೇಷನ್ ಥರ ಹೋಗಿದ್ವಿ. ಎಲ್ಲ ಅದರ ಲೆಕ್ಕ ಎಲ್ಲ ಇದೆ ನಮ್ಮ ಹತ್ರ. ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಇದೆಲ್ಲ ಪೂಜೆ ಆಗ್ಬೇಕಾದ್ರೆ ಡೊನೇಷನ್ ಎಲ್ಲ ಆಯಿತು. ಅಜ್ಜನ ಕಾರ್ಯಕ್ಷೇತ್ರದಲ್ಲಿ ಇಷ್ಟೇ ಹತ್ರ ಆಗಬೇಕು, ಇಷ್ಟೇ ಆಗುತ್ತೆ ಈ ಕ್ಷೇತ್ರದಲ್ಲಿ, ಇಂಥ ಬದಲಾವಣೆಯನ್ನು ಖಂಡಿತ ಕೊರಗಜ್ಜನ ಮಾಡಿಸ್ತಾರೆ ಅಂತೇಳಿ ನಾವು ನಾರವಿ ಸೂರ್ಯನಾರಾಯಣ ದೇವಸ್ಥಾನ ತಂತ್ರಿಗಳ ಮುಖಾಂತರ ಪ್ರಶ್ನೆ ಮುಖೇನ ಅಲ್ಲಿ ತಿಳಿದು ಬಂತು ನಮಗೆ. ಆರಾಧನೆ ಮಾಡ್ಬೋದಾ, ಮೂರ್ತಿ ಹೆಂಗೆ ಆಗಬೇಕು, ಯಾವ ರೀತಿ ಆಗಬೇಕು, ಇದಕ್ಕೆಲ್ಲದಕ್ಕೂ ಅವರ ಮಾರ್ಗದರ್ಶನ ಮುಖಾಂತರ ಪ್ರತಿಷ್ಠಾಪನೆಯನ್ನು ಸಹ ಅವರೇ ಮಾಡಿದ್ದು ಕೊರಗಜ್ಜಂದು. ಅವರ ಮುಖಾಂತರ ಮಾರ್ಗದರ್ಶನ ಮುಖಾಂತರ ನಾವೆಲ್ಲ ಇದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ, ಈ ಮಟ್ಟಕ್ಕೆ ಬಂದಿದೆ. ಬರುವಾಗ ನೋಡಿ ಈಗ ಕೋಲ ಒಂದು ಪ್ರಥಮ ವರ್ಷದಲ್ಲಿ ಕೋಲದಲ್ಲಿ ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮವರೆಲ್ಲ ಜೋಳಿಗೆ ಹಿಡಿದು ಊರನ ಊರು ಪರ ಊರಿಗೆಲ್ಲ ಹೋಗಿ ಬೇಡ್ಕೊಂಡೆಲ್ಲ ಬಂದಿದ್ರು.
ಆ ಸಂದರ್ಭಗಳಲ್ಲಿ ಕೆಲವು ಸಿಹಿ ಮತ್ತು ಕಹಿ ಘಟನೆಗಳು ತುಂಬ ನಡೆದಿದೆ ಅವರು ಹೋದಂಥ ಸ್ಥಳಗಳಲ್ಲಿ. ಅದನ್ನು ಹಂತ ಹಂತವಾಗಿ ಹೇಳ್ತೀನಿ ನೋಡಿ.
ಈಗ ಕೆಲವು ಹೊರ ಜಿಲ್ಲೆಗಳಿಂದ ಕೆಲವರು ಬೇಡಿಕೆಯನ್ನು ಈ ಕೊರಗಜ್ಜನ ಕ್ಷೇತ್ರದಲ್ಲಿ ಬಂದು ಅವರ ಬೇಡಿಕೆಯನ್ನು ಈಡೇರಿಸಿಕೊಟ್ಟಿದ್ದೆ ಅಂತೇಳಿ ಒಂದು ಮಾಹಿತಿ ನಮಗೂ ಬಂದಿತ್ತು. ಅದು ನಿಮ್ಮ ಅಭಿಪ್ರಾಯ ಏನು ಸರ್ ಅವ್ರ ಬಗ್ಗೆ?
ಖಂಡಿತ ಬಂದಿದೆ, ಖಂಡಿತ. ಅಂಥದ್ದೆಲ್ಲ ನೋಡಿ, ಹೈಕೋರ್ಟಿಂದ ಒಬ್ಬರು ವಕೀಲರೊಬ್ಬರು ಬೆಂಗಳೂರಿಂದ ಬಂದಿದ್ರು. 12 ವರ್ಷದಿಂದ ಅದೊಂದು ಆ ಪ್ರಚಾರ ಮಾಡುವಂಥ ಉದ್ದೇಶದಿಂದ ನಾನೇನು ಹೇಳ್ತಿಲ್ಲ. ಅಲ್ಲಿ ಹೊರನಾಡಿಗೆ ಹೋಗಿ ಬಂದಂಥ ಸಂದರ್ಭಗಳಲ್ಲಿ ಅವ್ರದ್ದೇನ ಕೇಸಿನ ಮುಖಾಂತರ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ರಂತೆ. ಅವಾಗ ಮೊನ್ನೆ ಫ್ಯಾಮಿಲಿ ಸಮೇತ ಒಂದು ಮಧ್ಯ ಒಂದು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಅಜ್ಜನಿಗೆ ಬೀಡ ಚಕ್ಕುಲಿ ಹೂವಿನ ಹಾರ ಎಲ್ಲ ತಗೊಂಡು ಬಂದಿದ್ರು, ಪ್ರಾರ್ಥನೆ ಮಾಡ್ಕೊಂಡೆಲ್ಲ ಹೋದರು. ಇಂಥದ್ದು ತುಂಬ ಒಂದು 100ಕ್ಕಿಂತ ಜಾಸ್ತಿ ಇಂಥದ್ದು ಈ ಸ್ಥಳದಲ್ಲಿ ಕೊರಗಜ್ಜ ನಡೆಸ್ಕೊಟ್ಟಿದ್ದ ಕೊಟ್ಟಿರ್ತಕ್ಕಂಥ ಉದಾಹರಣೆ ತುಂಬ ಇದೆ ಇಂಥದ್ರಲ್ಲಿ. ಅದರಲ್ಲಿ ಒಂದು ನೋಡಿ, ನಾನು ಆಗಲೇ ಹೇಳಿದೆ, ನಾವು ಕೊರಗಜ್ಜನ ಕ್ಷೇತ್ರಕ್ಕೆ ಅಂತೇಳಿ ಜೋಳಿಗೆ ಹಿಡಿದು ನಮ್ಮವರೆಲ್ಲ ಒಂದೊತ್ತಿನ ಊಟ ಎಲ್ಲ ಬಿಟ್ಟು ಕೊರಗಜ್ಜನ ಕ್ಷೇತ್ರ ಆದರೆ ನಮ್ಮವರಿಗೆ ಒಂದು ನೆಲೆ ಆಗುತ್ತೆ ಅಂತೇಳಿ ಬಂದಿರತಕ್ಕಂಥ ಭಕ್ತ ಕುಟುಂಬ ಇಲ್ಲೆಲ್ಲ ಇರೋರು ನಮ್ಮ ಈ ಕ್ಷೇತ್ರ ಕೊರಗಜ್ಜನ ಕ್ಷೇತ್ರದ ಸಾನ್ನಿಧ್ಯದ ಅಕ್ಕಪಕ್ಕದಲ್ಲಿ. ಅವರು ಹೋಗಿರ್ತಕ್ಕಂಥ ಸಂದರ್ಭ ಮೂಡಿಗೆರೆ ಈ ಭಾಗದಲ್ಲಿ ಒಬ್ಬರು ಮುಸ್ಲಿಂ ಸಮುದಾಯದವರು. ಅವಾಗ ಇವರು ಡೊನೇಷನ್ಗೆ ಅಂತೇಳಿ ಹೋದ್ರು. ಅವರು ಆ ಗೇಟ್ ತೆಗಿಬೇಕಾದ್ರೆ ಅವರು ಒಳಗಿಂದ ಮನೆಯಿಂದ ಹೊರಗೆ ಬಂದು ಹೇಳಿದ್ರಂತೆ ಅವರಿಗೆ, ಏನಂತ ಕೇಳಿದ್ರಂತೆ, ನಾವು ಕೊರಗಜ್ಜನ ಡೊನೇಷನ್ಗೆ ಬಂದಿರೋದು. ಇಲ್ಲ ಇಲ್ಲ, ನಾವು ಅದಕ್ಕೆಲ್ಲ ಕೊಡೋದಿಲ್ಲ ಅಂತೇಳಿ ನೀವು ಹೋಗಿ ಅಂತ ಹೇಳಿದ್ರಂತೆ. ಆಯ್ತು ಅಂತೇಳಿ, ಆಯ್ತಮ್ಮ ಅಂತೇಳಿ ಇವ್ರು ಕೈ ಮುಗಿದು ಹೊರಗೆ ಬಂದರು. ಇಲ್ಲಿದ್ದಾರೆ ಅವರು. ಅವಾಗ ಬಂದರು ಅವರು. ಅದಕ್ಕೆ ನಾವು ಸುಮ್ಮನೆ ಆದ್ವಿ, ಇಂಥದ್ದಾಗಿದೆ ಅಣ್ಣ ಅಂತೆಲ್ಲ ಹೇಳಿದರು. ಪರವಾಗಿಲ್ಲ, ಎಲ್ಲೂ ಇಂಥದ್ದೆಲ್ಲ ಸರ್ವಸಾಮಾನ್ಯ. ಜನಗಳನ್ನ ಪರೀಕ್ಷೆ ಮಾಡುವಂಥದ್ದೆಲ್ಲ ಅಜ್ಜ ನಡೆಸ್ಕೊಡ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಅವರು ಆಡಿದ ತಪ್ಪಿಗೋಸ್ಕರ ಇಲ್ಲಿ ಬಂದು ಕ್ಷಮೆ ಕೇಳಿದಂಥ ಉದಾಹರಣೆ ತುಂಬ ಇದೆ. ಅದಕ್ಕೆ ಇವ್ರು ಹೋದಾಗ ಕೇಳಿದ್ರೆ ಅಂತೇಳಿ ಬಂದರು. ಕೋಲಕ್ಕೆ ಇನ್ನೊಂದು 5-6 ದಿವಸ ಇರ್ಬೋದೇನೋ. ಆ ಸಂದರ್ಭಗಳಲ್ಲಿ ನನ್ನ ಅದೇ ಅದರಲ್ಲೆಲ್ಲ ನನ್ನ ನಂಬರ್ ಇತ್ತು, ಫೋನ್ ಮಾಡಿ ಹೇಳಿದರು. ಅದೇ ಮಹಿಳೆ ಒಬ್ಬರು ಸಹೋದರಿ ಹೇಳಿದರು ನಮಗೆ, ಅಲ್ಲಿ ಕೊರಗಜ್ಜನ ಕ್ಷೇತ್ರದವರು ಅಂತ ಹೇಳಿದರು. ಹೌದಂದೆ, ತುಳು ಅಲ್ಲಿ ಮಾತಾಡಿದರು. ಅದಕ್ಕೆ ನಾನು ಹೇಳಿದೆ, ಏನಮ್ಮ ಹೇಳಿ ಅಂದೆ. ನೋಡಿ, ನಾವು ಮುಸ್ಲಿಂ ಸಮುದಾಯದವರು. ಹಾಂ ಹೇಳಿಯಮ್ಮ ಏನಾಯ್ತು ಅಂತ ಹೇಳಿದೆ. ಯಾವುದೇ ಸಮುದಾಯದವರು ಮಾತಾಡಿದ್ರು ನಾವು ಆ ಕಾಂಪೌಂಡಿಂದ ಹೊರಗೆ ಹೋಗ್ಬೇಕಾದ್ರೆ ಬಾಹ್ಯ ಬೇರೆ ರೀತಿಯಲ್ಲಿ ಮಾತಾಡ್ತೀವಿ. ಇಲ್ಲಿಗೆ ಹೊರಗೆ ಬಂದರೆ ನಮ್ಮವರು ಕೊರಗಜ್ಜನ ಭಕ್ತರು, ಅವರಿಗೆ ನಾವು ಏನು ಇದು ಕೊಡಬೇಕಾ, ಗೌರವ ಕೊಡಬೇಕಾ, ಆ ರೀತಿಯಲ್ಲಿ ಮಾತಾಡುವಂಥದ್ದು. ಅವಾಗ ಏನಾಯ್ತು ಅಂತ ಹೇಳಿದೆ. ಅವಾಗ ಏನಿಲ್ಲ, ನಿಮ್ಮವರು ಇಲ್ಲಿ ಡೊನೇಷನ್ಗೆ ಅಂತೇಳಿ ಬಂದಿದ್ರು, ಅಂಥ ಸಂದರ್ಭಗಳಲ್ಲಿ ನಾವು ಡೊನೇಷನ್ ಕೊಡೋದಿಲ್ಲ ಅಂತೆಲ್ಲ ಹೇಳಿದ್ದು. ಅದ್ರ ಮೇಲೆ ಅದಕ್ಕೆಲ್ಲ ನಾವು ಕೊಡೋದಿಲ್ಲ ಅಂತ ಹೇಳಿದಾಗ ನಮ್ಮ ಮಗು 4 ವರ್ಷದ ಮಗಳು ರಾತ್ರಿ ಎದ್ದು ಯಾವುದೊಂದು ಕಪ್ಪು ರೂಪದ್ದು ಅಲ್ಲಿ ಬಂದು ನಿಂತ್ಕೊಂಡಿದೆ, ಗೇಟ್ ಹತ್ರ ನಿಂತ್ಕೊಂಡಿದೆ ಅಂತೇಳಿ 3 ದಿನದಿಂದ ಸ್ವಪ್ನದಲ್ಲಿ ಈ ರೀತಿ ಬಂದು ಕರಿತಾ ಇದೆ, ನನ್ನ ಕರಿತಾ ಇದೆ ಅಂತೇಳಿ ಹೇಳ್ತಾ ಇದೆ ಅಂತೆ ಅಮ್ಮನ ಹತ್ರ. ಮಾರನೇ ದಿವಸ ಅವ್ರು ಹೇಳಿದರು ಈ ರೀತಿ ಅಂತೇಳಿ. ಮೂರನೇ ದಿನಾನು ಇದೇ ಥರ ಮಗು ಎದ್ದು ಕೂರೋದು ಹಿಂಗೆ ಹೇಳೋದು. ಅದಕ್ಕೆ ನಾನು ಹೇಳಿದೆ, ಫೋನ್ ಮಾಡಿದರು, ಏನು ಹೆದರ್ಕೋಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ನೋಡಿ ಯಾರೇ ಬರಲಿ, ಇದು ಧರ್ಮ ಮತ್ತು ಜಾತಿ ಅಂದ್ಕೊಂಡಿದ್ದು ದೇವರಿಗೆ ಎಲ್ಲ ಇದೆಲ್ಲ ಆಗ ಬರೋದಿಲ್ಲ, ಅದು ಅವ್ರು ಮಾಡಿದ್ದಲ್ಲ. ಅದಕ್ಕೋಸ್ಕರ ಏನಾಗಲ್ಲ, ಒಂದು 10 ರೂಪಾಯಿ ತೆಗೆದಿಟ್ಕೊಳ್ಳಿ, ಕೋಲ ಆಗುವಂಥ ಸಂದರ್ಭಗಳಲ್ಲಿ ಬಂದು ಇಲ್ಲಿ ಉಂಡಿಗೆ ಹಾಕಿ ಅಷ್ಟೇ, ಬಾಕಿ ಏನು ಬೇಡ. ಇಲ್ಲ ನಾವು ಜಾಸ್ತಿ ಅಮೌಂಟ್ ಅಲ್ಲಿ ಹಾಕ್ತೀವಿ, ಅಲ್ಲ ಅಲ್ಲ ಅದು ನಿಮಗೆ ಬಿಟ್ಟಿದ್ದು, ಅಷ್ಟು ದುಡ್ಡು ಹಾಕ್ತೀವಿ ಇಷ್ಟು ದುಡ್ಡು ಹಾಕ್ತೀವಿ ಅನ್ನೋದೆಲ್ಲ ನಿಮಗೆ ಬಿಟ್ಟಿದ್ದು. 10 ರೂಪಾಯಿ ತೊಗೊಂಡು ಬಂದು ಹಾಕಿ, ಏನಾಗಲ್ಲ, ಇವತ್ತಿಂದ ನಾಳೆಯಿಂದ ಏನಾಗಲ್ಲ ನೋಡಿ ಅಂತ ಹೇಳಿದೆ. 4 ದಿವಸ ಆದಮೇಲೆ ಪುನಃ ಫೋನ್ ಮಾಡಿದರು, ನೀವು ಹೇಳ್ದಂಗೆ ಏನಿಲ್ಲ, ತೊಂದರೆ ಇಲ್ಲ, ಈಗ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ, ನಾವು ಬಂದು ಅಲ್ಲಿ ಹಾಕ್ತೀವಿ ಅಂದರು. ಆಯಿತು, ಬಂದಿರ್ಬೋದು, ಯಾರು ಬಂದಿದ್ದಾರೆ ಹೋಗಿದ್ದಾರೆ ಅಂತೇಳಿ ಅದ್ರ ಮೇಲೆ ನಮ್ಗೆ ಗೊತ್ತಿಲ್ಲ. ಇಂಥ ಉದಾಹರಣೆ ಸಿಕ್ಕಾಪಟ್ಟೆ ಆಗಿದೆ ಈ ಜಾಗದಲ್ಲಿ.
ಈಗ ಇತ್ತೀಚೆಗೆ ಒಂದು ನಮ್ಮ ಕಳಸ ಊರಿನಲ್ಲೂ ಕೆಲವೊಂದು ಮನೆಯಲ್ಲಿ ಒಂದು ಅಂದ್ರೆ ಈಗ ಒಬ್ರು ಮಗಳು ಅವ್ರು ಕಾಣೆಯಾಗಿ ಅಂದ್ರೆ 2-3 ದಿನದಿಂದ ಮನೆಗೆ ಬರ್ತಾ ಇಲ್ಲ, ಬಂದಿಲ್ಲ, ನಾವು ಎಲ್ಲಾ ಕಡೆ ಹುಡುಕಿದ್ರು ಸಿಗ್ಲಿಲ್ಲ, ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಆ ತರ ಅಂದ್ರೆ ಇಲ್ಲಿ ಇಂಥ ಕಡೆ ಇದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬಂತು, ಇಲ್ಲಿ ಸ್ಥಳಕ್ಕೆ ಬಂದು ನಿಮ್ಮ ಗಮನಕ್ಕೂ ತಂದಿದ್ದಾರೆ ಅಂತ ಹೇಳಿ
ಹೌದು, ನೋಡಿ, ಇದೇ ಒಂದು 2-3 2 ತಿಂಗಳಿನ ಹಿಂದೆ ಸಂಕ್ರಮಣ ದಿನ ಬೆಳಿಗ್ಗೆ ನಾವು ಸಂಕ್ರಮಣ ಅಂತೇಳಿ ತುಳು ಭಾಷೆಯಲ್ಲಿ ಒಂದು ದೈವಕ್ಕೆ ಸಂಕ್ರಮಣ ಪೂಜೆ ಆದಮೇಲೆ ಸಂಕ್ರಮಣ ಕರಿಪುನ ಅಂತೇಳಿ ನಾವೊಂದು ಪ್ರಾರ್ಥನೆ ಮಾಡ್ಕೊಳ್ತೀವಿ ಈ ಸ್ಥಳದಲ್ಲಿ. ಅವಾಗ 4 ಜನ ಯುವಕರು ಬಂದರು. ಅವ್ರನ್ನ ನನ್ನ ನೋಡಿರ್ಬೋದು ಅವರು, ಅವ್ರನ್ನ ನಾನು ನೋಡಿಲ್ಲ. ಅವಾಗ ಬಂದು ಇಲ್ಲಿ ಕೇಳಿದರು, ನಿಂತಿದ್ರು, ಪೂಜೆ ಆಗ್ಬೇಕಾದ್ರೆ ಏನಂತ ಕೇಳಿದೆ, ಎಲ್ಲಿಂದ ಬಂದಿದ್ದು? ನಾವಿಲ್ಲೇ ಕಳಸ ಭಾಗದಲ್ಲೇ ಗಣಪತಿ ಕಟ್ಟೆ ಅಂತ ಹೇಳಿದರು. ವಿಚಾರ ಎಲ್ಲ ಹೇಳಿದರು. ನಮ್ಮ ತಂಗಿಯೊಬ್ಬಳು ಕಾಣೆಯಾಗಿದ್ದಾಳೆ, 3-4 ದಿವಸ ಆಯಿತು, ಎಲ್ಲಿದ್ದಾಳೆ ಅಂತೇಳಿ ಗೊತ್ತಿಲ್ಲ, ಸ್ವಿಚ್ ಆಫ್ ಆಗಿದೆ ಅಂತೆಲ್ಲ ಹೇಳಿದರು. ಮದುವೆ ಆಗಿದೆಯಾ, ಏನಾದ್ರು ಸಮಸ್ಯೆ ಏನಾರು ಆಗಿದೆಯಾ, ಅದೇ ನಮಗೆ ಗೊತ್ತಿಲ್ಲ. ಅಲ್ಲ, ಸ್ವಿಚ್ ಆಫ್ ಆಗಿದೆ ಅಂತೇಳಿದರೆ ನೀವು ಬೇಸರ ಮಾಡ್ಕೋಬೇಡಿ, ಏನಾದ್ರು ಜೀವಕ್ಕೆ ಏನಾದರೂ ಅಪಾಯ ಮಾಡ್ಕೊಂಡಿದ್ದಾರಾ ಅದನ್ನು ಗೊತ್ತಿಲ್ಲ ಅಂತೇಳಿ ಹತ್ರ ಇಲ್ಲೇ ಈ ಜಾಗದಲ್ಲಿ. ಅವಾಗ ಪ್ರಾರ್ಥನೆ ಮಾಡಿಕೊಂಡೆ. ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಗುಳಿಗಜ್ಜನ ಹತ್ರ ಕುರಗಜ್ಜನ ಹತ್ರನೂ ಪ್ರಾರ್ಥನೆ ಮಾಡಿಕೊಂಡೆ. ಪ್ರಾರ್ಥನೆ ಮಾಡಿಕೊಂಡು ನಾನೇ ಅದೇ ಥರ ಹೇಳಿದೆ, ನಾವು ಪ್ರತಿ ಸಂಕ್ರಮಣ ದಿನ ಕೊರಗಜ್ಜನಿಗೆ ಬೆಳ್ಳಿ ಮುಟ್ಟಲೆಲ್ಲ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತೀವಿ, ಅದರಿಂದ ಆ ಒಂದು ದಿನ ಮಾತ್ರ. ಅವಾಗ ನಾನು ಹೇಳಿದೆ, ನಮ್ಮ ತುಳು ಭಾಷೆಯಲ್ಲಿ ಒಂದು ದೈವಕ್ಕೆ ಹರಕೆ ಬೇಕಾದ್ರೆ ಒಂದು ಕಟ್ಟಪ್ಪನ ಅಂತೇಳಿ ಒಂದು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹೇಗಂತ ಹೇಳಿದರೆ ನಮ್ಮ ಸಮುದಾಯ ಮತ್ತು ನಮ್ಮ ಸಂಸ್ಕೃತಿ ಅದೊಂದು ಏನಂತ ಹೇಳಿದರೆ, ಇನಿ ಮಧ್ಯಾಹ್ನ ಪೊರ್ತುಗು ಏರದನ ಮುಟ್ಟಲೆ ಬಯ್ಯಡು ಜಾವಡುಂದಾಂಡ ಅಜ್ಜ ಏರ್ನ ಕಾರ್ಣಿಕ ಈ ಜಾಗಡು ಉಂಡುಂದಾಂಡ ಆ ಪೊಣ್ಣು ಬಾಲೆ ಓಲಿತ್ತಂದಾಂಡಲ ಈ ಆನ ಜೋಕ್ಲೆಗೆ ಇತ್ತಿನ ಸುದ್ದಿನ ಮಾಹಿತಿನ ತೆರಿಪಾದ ಗೊರಡು ಅಜ್ಜ ಈ ಜಾಗಡು ಉಲ್ಲರ್ನಾಂಡ ಇಲ್ಲ ಏರ್ನ ಕಲೆ ಕಾರ್ಣಿಕ ಏರ್ನ ಈ ಜಾಗಡು ಉಂತದ ನಂದಂದಾಂಡ ತೆರಿಪಾದ ಗೊರಡು ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡೆ. ಆ ಸಂದರ್ಭಗಳಲ್ಲಿ ಸಾಯಂಕಾಲ ಹೋಯಿತು, ಅದು ನಾನು ಮರ್ತೇ ಬಿಟ್ಟೆ. ಮಾರನೇ ದಿವಸ ಅಂತೇಳಿ ಹೋಗ್ಬೇಕಾದ್ರೆ ಅವರೇ ಒಂದು 4-5 ಸಲ ಕರೆ ಮಾಡಿದರು. ನನಗೆ ಅವ್ರ ನಂಬರ್ ಏನು ಗೊತ್ತಿರಲಿಲ್ಲ. ನನ್ನ ಕೆಲಸದ ಹತ್ರ ಇರ್ಬೇಕಾದ್ರೆ ಕರೆ ಮಾಡಿದರು. ಯಾರಂತ ಕೇಳಿದೆ, ಈ ರೀತಿ ಅಂತ ಹೇಳಿದರು. ನಿನ್ನೆನೆ ಅವ್ರು ಫೋನ್ ಮಾಡಿದ್ದಾರೆ 6 ಗಂಟೆಗೆ ಅಂತ ಹೇಳಿದರು.
6 ಗಂಟೆಗೆ ಇಂಥ ಕಡೆ ಇದ್ದಾರೆ ಅಂತೇಳಿ ಫೋನ್ ಮಾಡಿದ್ದಾರೆ, ನಾವು ಅಲ್ಲಿಗೆ ಹೋಗಿದ್ದೀವಿ, ಅಲ್ಲೇ ಇದ್ದೀವಿ ಅಂತ ಹೇಳಿದರು. ಎಲ್ಲಿ ಮಂಡ್ಯ ಈ ಭಾಗದಲ್ಲಿ ಹೋಗಿದ್ದಾರೆ, ಅಲ್ಲಿ ಸಿಕ್ಕಿದ್ದಾರೆ ಅಂತೇಳಿ. ಅವಾಗ ಹೌದಾ, ಒಳ್ಳೇದಾಯಿತು, ಪರವಾಗಿಲ್ಲ ಅಂತೇಳಿದ್ರು. ಇಲ್ಲ, ಕರ್ಕೊಂಡು ನಾವು ಸಾಯಂಕಾಲ ಕರ್ಕೊಂಡು ಸೀದಾ ಅಜ್ಜನ ಕ್ಷೇತ್ರಕ್ಕೇ ಬರ್ತೀವಿ ಅಂತ ಹೇಳಿದರು. ಆಯಿತು ಬನ್ನಿ ಅಂತ ಹೇಳಿದೆ. ಅವಾಗ ಅವ್ರು ಬಂದು ಇಲ್ಲಿ ಹೇಳಿದ್ದೇನಂತ ಹೇಳಿದರೆ, ನೋಡಿ ಅವರಿಗೆ ನಂಬಿಕೆ, ಕೊರಗಜ್ಜನ ಮೇಲೆ ನಂಬಿಕೆ. ಕೆಲವರು ನಂಬಿಕೆನೇ ಇಲ್ಲ ಅಂತ ಹೇಳಿದರೆ ನಾವೇನು ಮಾಡ್ಲಿಕ್ಕೆ ಆಗಲ್ಲ. ನಾವು ಇಷ್ಟರವರೆಗೆ ಈ ಒಂದು ಸ್ಥಾನಮಾನ ಕೊಟ್ಟಿರೋದು, ಈ ಲೆವೆಲ್ಗೆ ಕರ್ಕೊಂಡು ಬಂದಿರೋದೇ ಸ್ವಾಮಿ ಕೊರಗಜ್ಜನನ್ನ ಪರಮ ಭಕ್ತರು. ನಾವು ಅನಾದಿ ಕಾಲದಿಂದ ಆರಾಧನೆ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ಸಂದರ್ಭಗಳಲ್ಲಿ ನಮ್ಮ ಕೈಯಿಂದ, ಎಲ್ಲರ ಕೈಯಿಂದ ಅಜ್ಜನ ಗುಡಿ ಆಗುವಂತ ಒಂದು ಸೇವೆ ಕೊರಗಜ್ಜ ಅನುಗ್ರಹಿಸಿದ್ದಾರೆ. ಆ ಸಂದರ್ಭದಲ್ಲಿ ಅವರಿಗೆ ನಾವು ಹೇಳಿದ ಅದೇ, ನೀವು ಏನಿಲ್ಲ, ತೊಂದರೆ ಇಲ್ಲ, ನೀವು ಬಂದಿದ್ದೀರಾ, ಒಳ್ಳೇದಾಯಿತು. ಇಂಥ ಸಂದರ್ಭಗಳಲ್ಲಿ ಕರ್ಕೊಂಡು ಬಂದಿದ್ರು, ಗಂಡ ಅವರು, ಮಕ್ಕಳು, ತಮ್ಮ ಅವರೆಲ್ಲ ಬಂದರು. ಇಲ್ಲಿ ಒಂದು ಬುದ್ಧಿವಾದ ಹೇಳಿದೆ, ಯಾವುದೇ ಸಮಸ್ಯೆ ಇದ್ರೂ ಇನ್ನೂ ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಂಡು ಹೋಗೋದು ಇಂಥದ್ದೆಲ್ಲ ಮಾಡಕ್ಕೆ ಹೋಗಬೇಡಿ. ನೋಡಿ, ನೀವು ಬೇರೆ ಅಲ್ಲ, ನನ್ನ ಸಹೋದರಿ ಬೇರೆ ಅಲ್ಲ, ಇಂಥ ಒಂದು ಕುಟುಂಬನ ದೂರ ಆಗ್ಲಿಕ್ಕೆ ಒಂದು ಸಮಸ್ಯೆ ಇರುತ್ತೆ, ಆದರೆ ದೂರ ಆಗಬಾರ್ದು. ಇನ್ನು ಯಾವ್ದು ದೂರ ಆಗ್ಲಿಕ್ಕೆ ಒಂದು ಅಜ್ಜನದ್ದೇ ಒಂದು ಏನಾದ್ರು ಇದ್ರೂ ಈ ಕ್ಷೇತ್ರದಲ್ಲಿ ನಾನು ಒಂದು ಮಾಡ್ತೀನಿ ಅಂತದ್ದು ಇಂಥದ್ದೇನಾದ್ರು ಇರ್ಬೋದು. ಅದಕ್ಕೋಸ್ಕರ ಒಂದು ಒಳ್ಳೆ ಕ್ಷೇತ್ರದಲ್ಲಿ ಬಂದು ನೀವು ಅಜ್ಜನ ಸಾನ್ನಿಧ್ಯದಲ್ಲಿ ಬಂದು ಒಂದಾಗಿದ್ದೀರಿ, ಇನ್ನು ಯಾವುದೇ ಸಮಸ್ಯೆ ಬರದೇ ಇರೋ ಥರ ನೀವು ಹೊಂದಾಣಿಕೆಯಿಂದ ಬಾಳಿ ಅಂತೇಳಿ ಆರೈಸೆಲ್ಲ ಕಳಿಸ್ದೆ. ಅದ್ರ ಮೇಲೆ ಇಲ್ಲಿ ಬಂದು ಮಾರನೇ ದಿವಸ ಹೋದ ಶನಿ ಇದು ಸಂಕ್ರಮಣ ದಿನಕ್ಕೆ ಅವರೆಲ್ಲ ಕುಟುಂಬಸ್ಥರು ಬಂದು ಕೊರಗಜ್ಜನಿಗೆ ಬಂದು ಹರಕೆ ರೀತಿ ಒಂದು ಅಗೆಲ್ ಸೇವೆ ಎಲ್ಲ ಕೊಟ್ಟು ಹೋದ್ರು.
ಈಗ ನಿಮಗೆ ಪ್ರತಿ ಸಂಕ್ರಾಂತಿಗೆಲ್ಲ ಅಗೆಲು ಸೇವೆ ಅಂತ ಮಾಡ್ತಾ ಇದ್ದೀರಿ ಸರ್?
ಹೌದು.
ಎಷ್ಟೆಲ್ಲ ಅಗೆಲು ಸೇವೆಗಳು ಬರುತ್ತೆ, ಎಲ್ಲೆಲ್ಲಿಂದ ಯಾವ್ಯಾವ ಊರಿಂದ ಎಲ್ಲರೂ ನಿಮಗೆ ಕರೆ ಮಾಡಿ ಎಲ್ಲರೂ ಹೇಳ್ತಾರೆ ಸರ್?
ಇಲ್ಲಿ ಹೌದು ಹೌದು, ಚಿಕ್ಕಮಂಗ್ಳೂರಿಂದ ಹಿಡಿದು ಮತ್ತೆ ಆಲ್ದೂರು ಈ ಭಾಗದಿಂದ, ಮತ್ತೆ ಬಾಳೆಬಳೆ ಈ ಕಡೆ ಎಲ್ಲ ಕಡೆ ಸುತ್ತಮುತ್ತಲಿಂದೆಲ್ಲ ಬರುತ್ತೆ. ನಾವು ಫಸ್ಟು ಗುಡಿ ಆಗುವಂಥ ಸಂದರ್ಭಗಳಲ್ಲಿ 2-3 ಎಲ್ಲ ಬರ್ತಿತ್ತು, ಈಗ 20 ದಾಟುತ್ತೆ ಅಗೆಲ್ ಸೇವೆ. ಇಲ್ಲೆಲ್ಲ ಬಂದಿರ್ತಕ್ಕಂಥ ಭಕ್ತರೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹರಕೆ ಏನು ಕೊಡ್ಬೇಕಂತ ಹೇಳಿದ್ರೆ, ನಾವು ಇಲ್ಲಿ ನೋಡಿ ಯಾವುದೇ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಪೂಜೆಗೆ ಇಂತಿಷ್ಟು ಅಂತೇಳಿ ಬೋರ್ಡು ಇಂಥದ್ದೆಲ್ಲ ನಿಯಮ ಇರುತ್ತೆ. ನಮ್ಮ ಕ್ಷೇತ್ರದಲ್ಲಿ ಅವತ್ತಿನಿಂದ ಇವತ್ತಿನ ಅದು ಅಜ್ಜನ ಕಟ್ಟಪ್ಪಣೆ ಪ್ರಕಾರವಾಗಿ ನಾವು ಇಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಏನೇ ಆಗಲಿ ಒಂದು ಹೊತ್ತಿನ ಊಟ ಕೊಡಲಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಒಂದು ಭಕ್ತರಿಂದ ಇಂಥ ನಿಯಮ ಇಂಥ ಪೂಜೆ ಅಂತೇಳಿ ಮಾಡ್ಕೊಂಡು ಹೋಗಬೇಡಿ ಅಂತೇಳಿ. ಮೊನ್ನೆ ನಮ್ಮ ಮನೆಯದು ದೈವಕ್ಕೆ ಎಲ್ಲಿ ಆಗ್ಬೇಕಾದ್ರೆ ಆ ದೈವನೂ ಅದೇ ಥರ ನುಡಿ ಆಯಿತು. ಅದೇ ಪ್ರಕಾರವಾಗಿ ಇವತ್ತಿನ ತನಕ ಯಾವುದು ಬೋರ್ಡ್ ಹಾಕಿಲ್ಲ, ಒಂದು ಅಗೆಲ್ ಸೇವೆಗೆ ಇಂತಿಷ್ಟು ಅಂತೇಳಿ ಒಂದು ಮಾಡ್ಕೊಡ್ತೀವಿ. ಯಾಕೆಂತ ಹೇಳಿದ್ರೆ ಅವತ್ತೆಲ್ಲ ನಮ್ಮ ಇಲ್ಲಿ ಭಾಗದ ನಮ್ಮ ಎಲ್ಲ ಸದಸ್ಯರು, ಸಮಿತಿಯ ಸದಸ್ಯರು ಎಲ್ಲ ಇರ್ತಾರೆ. ಅದಕ್ಕೋಸ್ಕರ ಅವರಿಗೆ ಸಂಬಳ ಅಂತ ಅಲ್ಲ, ಬರುವಂಥ ಭಕ್ತರಿಗೆ ನಾವು ಏನೇನು ನಮ್ಮ ಕೈಯಿಂದ ಬಂದಿರತಕ್ಕಂಥ ಅಡುಗೆ ಅವರಿಗೆ, ಮತ್ತು ಪೂಜೆ ಮಾಡಿ ಅವರಿಗೆ, ಪೂಜೆ ಮಾಡುವಂಥ ಹುಡುಗ ಇರ್ತಾರೆ, ಅವರಿಗೆಲ್ಲ ಒಂದು ತಿಂಗಳಿಗೆ ಒಂದು ಇಂತಿಷ್ಟು ಅಂತೇಳಿ ನಾವು ಕೊಡ್ತೀವಿ. ಅದಕ್ಕೋಸ್ಕರ ಒಂದು ಅಗಿಲ್ ಸೇವೆಗೆ ಇಂತಿಷ್ಟು ಅಂತೇಳಿ ಒಂದು ಅಮೌಂಟು ಎಲ್ಲ ಫಿಕ್ಸ್ ಮಾಡಿದ್ದೀವಿ ನಾವು.
ಈಗ ಅದೇ ರೀತಿ ಈಗ ನಮ್ಮ ಕೊರಗಜ್ಜನ ಕ್ಷೇತ್ರ ಪ್ರತಿಷ್ಠಾಪನೆ ಆದಮೇಲೆ ಈಗ ಎಷ್ಟು ಸಲ ಕೋಲ ಎಲ್ಲ ಮಾಡಿದ್ರಿ ಸರ್?
ಹ್ಞೂ ಹ್ಞೂ ಹ್ಞೂ
ಈಗ
ಫಸ್ಟು ಪ್ರಥಮ ವರ್ಷ ಪ್ರತಿಷ್ಠಾಪನೆ ದಿನ ಒಂದು ಕೋಲ ಆಗಿದೆ. ಅದ್ರ ಮೇಲೆ ಒಂದು ತುಂಬ ಭಕ್ತರೆಲ್ಲ ಕೇಳ್ತಾ ಇದ್ರು, ದರ್ಶನ ಮಾಡುವಿ ಇದೆಯಾ ಇದೆಯಾ, ನಮ್ಮಲ್ಲಿ ಮನೆ ಸಮಸ್ಯೆ, ಕೆಲವೊಂದಷ್ಟು ಭೂಮಿಯ ಸಮಸ್ಯೆ, ಇಂಥದ್ದೆಲ್ಲ ಕೋರ್ಟಿನ ಸಮಸ್ಯೆ, ಇಂಥವೆಲ್ಲ ಸಿಕ್ಕಾಪಟ್ಟೆ ಇದ್ದಾವೆ. ಅದಕ್ಕೋಸ್ಕರ ಅಜ್ಜನ ಹತ್ರ ಕೇಳಬೇಕಂತೇಳಿ ಅವರ ಒತ್ತಾಯದ ಮೇರೆಗೆ ಒಂದು ಮಧ್ಯೆ ಒಂದು ಈ ನವರಾತ್ರಿ ಸಂದರ್ಭಗಳಲ್ಲಿ ಒಂದು ದರ್ಶನ ಸೇವೆ ಎಲ್ಲ ಮಾಡಿದ್ದೀವಿ. ಅದ್ರ ಮೇಲೆ ಇಲ್ಲ, ಪ್ರತಿ ತಿಂಗಳು ದರ್ಶನ ಸೇವೆ, ಅಗೆಲ್ ಸೇವೆ, ಈ ಅಗೆಲ್ ಸೇವೆ ಇರ್ಬೇಕಾದ್ರೆ ಕೋಲ ಇಂಥದ್ದೆಲ್ಲ ಮಾಡಿಸ್ಕೊಂಡು ಹೋಗಿ ಅಂತ ಎಲ್ಲ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಆಗಲ್ಲ, ಜನ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ನೀವು ನೋಡಿರ್ಬೋದು, ಪ್ರಥಮ ವರ್ಷದಲ್ಲಿ ಸಾವಿರಾರು 3-4 ಕಿಲೋಮೀಟರ್ ಹಿಂದೆನೇ ಎಲ್ಲ ಬ್ಲಾಕ್ ಆಗಿರೋದು ಇಂಥದ್ದೆಲ್ಲ ನೋಡಿದ್ದೀರಾ. ಅದನ್ನು ನಾವು ಕಟ್ಕೊಂಡು ಪ್ರತಿ ವರ್ಷ ಹಂಗೆ ಇರುತ್ತೆ ಅಂತೇಳಿ ಹೇಳಲಿಕ್ಕೆ ಆಗಲ್ಲ. ನಾವು ಒಂದಷ್ಟು ಇದೆಲ್ಲ ಮಾಡಲಿಕ್ಕೆ ಒಂದಷ್ಟು ಸಮಸ್ಯೆ ಇರುತ್ತೆ. ಹರಕೆ ಕೋಲ ಏನಿದ್ರೂ ಅದು ವರ್ಷಾವಧಿ ಕೋಲನೇ ಮಾಡ್ಬೇಕಂತೇಳಿ ನಾವು ಒಂದು ಸಮಿತಿಯ ಪರವಾಗಿ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ.
ಈಗ ಮುಂದೆ ಬರುವ ಈಗ ಅದೇ ಈಗ ಬರೋ ತಿಂಗಳಲ್ಲಿ 16ಕ್ಕೆ ಕೊರಗಜ್ಜನ ಕೋಲ ಅಂತ ಮಾಡ್ತಾರೆ.
ಹೌದು, ಹೌದು.
ಇದಕ್ಕೆ ಹೊರೆ ಕಾಣಿಕೆ ಏನಾದರೂ ಮೊದಲಿಂದ ಬರ್ತಾ ಇತ್ತಾ, ಅಲ್ಲ ಇನ್ನೂ ಏನಾದ್ರು ಬರ್ಬೋದಾ?
ಇಲ್ಲ, ನಾವು ಹೊರೆ ಕಾಣಿಕೆ ಅಂತೇಳಿ ಇಷ್ಟುವರೆಗೆ ನಾವು ಅದ್ರ ಬಗ್ಗೆ ಏನು ಪ್ರಸ್ತಾವನೆ ಮಾಡಿಲ್ಲ. ಮತ್ತೊಂದು, ಯಾರು ಭಕ್ತಿಯಿಂದ ಕ್ಷೇತ್ರಕ್ಕೆ ತಗೊಂಡು ಬಂದು ಕೊಡ್ತಾರೆ ಅದನ್ನು ಮಾತ್ರ ನಾವು ಸೇವಾರ್ಥ ಮಾಡ್ಕೊಳ್ತೀವಿ, ಇಲ್ಲಿ ತಗೊಳ್ತೀವಿ. ಅದು ಬಿಟ್ಟು ಇಂಥ ಕ್ಷೇತ್ರಕ್ಕೆ, ಕೊರಗಜ್ಜನ ಕ್ಷೇತ್ರಕ್ಕೆ ಸೇವಾರ್ಥ ರೂಪಕವಾಗಿ ನೀವು ಹೊರೆ ಕಾಣಿಕೆ ತರಬಹುದು ಇಂಥದ್ದೆಲ್ಲ ಯಾವುದು ನಾವು ಪ್ರಚಾರ ಮಾಡೋದಿಲ್ಲ. ಇಲ್ಲಿ ಯಾವುದೇ ಪ್ರಚಾರ ಮಾಡೋದಕ್ಕಿಂತ ಜಾಸ್ತಿ ಕೊರಗಜ್ಜ ಅವ್ರ ಕೈಯಿಂದನೇ ತಗೊಳ್ತಿದ್ದಾರೆ ಕೆಲವೊಂದಷ್ಟು. ನಾವು ಯಾವುದೇ ನೋಡಿ, ಇಲ್ಲಿ ಗುಡಿ ಆಗ್ಬೇಕಾದ್ರೆ ಒಬ್ರ ಹತ್ರ ಆ ಮೂರ್ತಿಗೆ ಒಂದು ಇಷ್ಟ ಆಗುತ್ತೆ, ಅದಕ್ಕೆ ಎಷ್ಟು ಅಡಿ ಎತ್ತರ ಬೇಕಂತೇಳಿ ಕೊರಗಜ್ಜನ ದರ್ಶನ ದಿನನೇ ಇದು ಪ್ರಶ್ನೆ ಇಟ್ವಿ. ಆವಾಗ ಕೊರಗಜ್ಜನ ಅಭಯ ಏನಾಯ್ತು ಅಂತ ಹೇಳಿದ್ರೆ, ಯಾರು ತರೋದು ಬೇಡ, ಒಂದೇ ಒಂದು ಭಕ್ತನ ಹತ್ರ ತಗೊಳ್ತೀವಿ ಅಂತ ಹೇಳಿದ್ರು. ಅದೇ ಒಂದೇ ಭಕ್ತನ ಹತ್ರನೇ ತಗೊಂಡ್ರು ಆ ಕೊರಗಜ್ಜನ ಮೂರ್ತಿ. ಆ ಪ್ರಕಾರವಾಗಿ ಮತ್ತೊಂದು ಸಲ ನಾವು ಇಲ್ಲಿ ಬರುವಂಥ ಭಕ್ತರಿಗೆ ಆ ಗೆಲ್ ಸೇವೆ ಎಲ್ಲ ಕೊಡ್ಬೇಕಾದ್ರೆ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಸಾಲನ ಮೂಲನ ಏನಾದ್ರು ಮಾಡಿ ಒಂದು ಸಾಮಾನ್ಯದೊಂದು ಡ್ರೆಸ್ ಥರ ಮಾಡಬೇಕು ಅಜ್ಜ, ಇದಕ್ಕೆ ಒಂದು ಈ ಮೂರ್ತಿ ಎದುರುಗಡೆ ಅದ್ರ ಮೇಲೆಲ್ಲ ಮಾಡ್ಬೋದಾ ಈಗೆಲ್ಲ ಕೇಳ್ಬೇಕಾರೆ, ಇಲ್ಲ ಇಲ್ಲ, ಒಂದು ಭಕ್ತನ ಹತ್ರ ನಾನು ತಗೊಳ್ತೀನಿ ಅಂತ ಅದನ್ನು ಅಪ್ಪಣೆ ಆಗಿದೆ. ಯಾವ ಭಕ್ತ ಯಾವ ಮೂಲೆಯಲ್ಲಿ ಇದ್ದಾರೆ ಏನಂತೇಳಿ ನಮ್ಗೆ ಗೊತ್ತಿಲ್ಲ. ಅದು ಯೋಗ್ಯತೆ ಇರುವಂಥವರ ಕೈಯಿಂದ ಮಾತ್ರ ತಗೊಳ್ತಿದ್ದಾರೆ ಬಿಟ್ಟರೆ, ನೋಡಿ ಅವರು ಹೋದ್ ಸಲ ಕೋಲ ಸಂದರ್ಭಗಳಲ್ಲಿ ಸಾವಿರಾರು ಭಕ್ತರ ಮುಂದೆ ಹೇಳಿದ್ದು ಅದೇ ಥರ, ಗುಡಿ ಕಟ್ಟುವಂಥ ಯೋಗ ನಿಮಗೆ ಅನುಗ್ರಹಿಸಿದ್ದೀನಿ, ತಗೊಳ್ಳುವಂಥ ಯೋಗ ಇನ್ನೊಬ್ಬರಿಗೆ ಕೊಡ್ತೀನಿ ಅಂತ ಹೇಳಿದರು. ಆ ಪ್ರಕಾರ ಯಾರಿಗೆ ಕೊಡ್ತಾರೆ ಅಂತೇಳಿ ಗೊತ್ತಿಲ್ಲ ನಮಗೆ. ಅವರು ದುಡ್ಡಿದ್ದವರಿಗೆ ಕಾಶಿಗೆ ಹೋಗ್ಲಿಕ್ಕೆ ಆಗುತ್ತಾ? ದುಡ್ಡಿಲ್ದಿದ್ದವರೇ ಕಾಶಿಗೆ ಹೋಗಿರೋದು. ಗುಡಿ ಕಟ್ಟಿದ್ದೀರಾ, ಯಾರ್ಯಾರು ಬರಲಿಲ್ಲ, ಯಾರು ಬರ್ತಾರೆ ಅಂತಕ್ಕಂಥದ್ದು ಚಿಂತೆ ಮಾಡಬೇಡ ನೀನು. ಬರ್ದೇ ಇರುವಂಥವ್ರನ್ನ ನಾನು ಕರೆಸ್ತೀನಿ, ಕೊಡದೇ ಇರುವಂಥವ್ರನ್ನ ನಾನು ತಗೊಳ್ತೀನಿ, ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ದಿನ ಯಾವ್ದು ದಿನ ಸಂದರ್ಭಗಳಲ್ಲಿ ನೀನು ನಿಮ್ಮ ಸಮಿತಿಯ ಪರವಾಗಿ ನೀನು ಏನೊಂದು ಗುರಿಕಾರ ಥರ ನಿಂತಿದ್ಯಾ, ಅದ್ರ ಬಗ್ಗೆ ಒಂದು ಅವ್ರ ಮುಂದ್ಗಡೆ ಒಂದು ಪ್ರಸ್ತಾವನೆ ಇಡು ಅಷ್ಟೇ. ಬಾಕಿದ ವಿಚಾರ ನಾನು ನಡೆಸ್ಕೊಡ್ತೀನಿ ಅಂತೇಳಿ ಅಜ್ಜನೊಂದು ಇದಾಗಿದೆ, ಅಪ್ಪಣೆ ಆಗಿದೆ.
ಈಗ ನೀವು ಈ ಕ್ಷೇತ್ರ ಕೊರಗಜ್ಜನ ಇದರಲ್ಲಿ ಸನ್ನಿಧಿಯಲ್ಲಿ ಈ ತರ ಎಲ್ಲ ಒಂದು ಮುಖ್ಯಸ್ಥರಾಗಿ ಕೆಲವೊಂದು ಆಪಾದನೆಲ್ಲ ಬಂತು ಸರ್. ಇದನ್ನೆಲ್ಲ ಸಹಿಸ್ಕೊಳ್ತಾ ಇದ್ರಿ, ಅದು ಎಲ್ಲೂ ನೀವು ಬಾಯಿ ಬಿಡ್ತಾ ಇಲ್ಲ.
ಹೌದು.
ಅದು ಹೆಂಗೆ ನಿಭಾಯಿಸ್ತೀರಿ ಸರ್ ಈಗ?
ಇಲ್ಲ ನೋಡಿ ಸರ್, ಅಪವಾದನೆ ಅಂತೇಳಿದರೆ ಉದಾಹರಣೆಗೆ ನಾವು ಸಣ್ಣ ಪುಟ್ಟ ಕೊರಗಜ್ಜನ ದೇವಸ್ಥಾನ ಅಂತೇಳಿ ಮಾಡಿರೋದು. ಈಗ ದೇಶದಲ್ಲೇ ರಾಮ ಮಂದಿರ ಅಂತೇಳಿ ಅದನ್ನು ವಿರೋಧಿಸೋರು ಎಷ್ಟು ಜನ ಇದ್ದಾರೆ ಅಲ್ವಾ?
ನಮ್ಮ ಹಕ್ಕು ಅಂತೇಳಿ ಹೇಳಿದ್ರೆ ನಮ್ಮ ಸಮುದಾಯದ ಒಂದು ಸಂಪ್ರದಾಯ, ನಮ್ಮ ದೈವ ಅಂತ ಹೇಳಿದ್ರೆ ನಮ್ಮ ಮೂಲ ನಿವಾಸಿಗಳ ದೈವ ಅಂತ ಹೇಳಿದ್ರೆ ಕೊರಗಜ್ಜ ಅಂದು. ಇದರಲ್ಲಿ ದುಡ್ಡು ಮಾಡ್ತಾರೆ, ಇಂಥದ್ದೆಲ್ಲ ಅಪವಾದ ತುಂಬ ಕಿವಿಗೆಲ್ಲ ಬಿದ್ದಿದೆ. ದುಡ್ಡು ಮಾಡ್ಕೊಂಡು ಕಾರಲ್ಲಿ ತಿರುಗ್ತಾರೆ. ಕೊರಗಜ್ಜನ ದೇವಸ್ಥಾನ ಆಗೋದಕ್ಕಿಂತ ಮುಂಚೆನೆ ಒಂದು ವರ್ಷದ ಮುಂಚೆನೆ ನಾನು ಕಾರ್ ತಗೊಂಡಿದ್ದೀನಿ. ಅದಕ್ಕಿಂತ ಮುಂಚೆನೆ ಒಂದು 6 ವರ್ಷ ತಾರ್ ಜೀಪ್ ಅಂತೇಳಿ 8 ಲಕ್ಷ ರೂಪಾಯಿ ತಗೊಂಡೆಲ್ಲ ತಿರುಗಿದ್ದೀನಿ. ಅದೆಲ್ಲ ಆಟದಲ್ಲಿ ತಿರುಗಬೇಕಾದ್ರೆ ನಂದೊಂದು ಆಸೆ ಇತ್ತು. ಇಲ್ಲಿ ಕಳಸದಲ್ಲಿ ಬೇಕಾದ್ರೆ ಕೇಳಿ, ನಾನು 97 98ರಲ್ಲಿ ಆಟೋ ತಗೊಂಡೆ. ಆವಾಗ ಕಳಸದಲ್ಲಿ ಸ್ವಾಮಿ ಕೊರಗಜ್ಜ ಅಂತೇಳಿ ಯಾರು ಇಷ್ಟುವರೆಗೆ ಕೊರಗಜ್ಜ ಅಂತೇಳಿ ಹಾಕಲಿಲ್ಲ. ಅದರಲ್ಲಿ ಫಸ್ಟು ಕಳಸದಲ್ಲಿ ಯಾರ ಹತ್ರ ಬೇಕಾದ್ರೆ ಕೇಳಿ, ಸ್ವಾಮಿ ಕೊರಗಜ್ಜ ಅಂತೇಳಿ ಬೋರ್ಡ್ ಹಾಕಿರೋದೇ ನಾನು. ಅವಾಗ ಕೊರಗಜ್ಜ ನಾನು ದೊಡ್ಡ ಭಕ್ತ ಅಂತೇಳಿ ಹೇಳೋದಲ್ಲ, ನನ್ನಂಥ ಸೇವೆ ಮಾಡುವಂಥ ಅನುಗ್ರಹ ಎಲ್ಲರಿಗೂ ಅಜ್ಜನ ಒಂದು ಸಿಗ್ಲಿ ಅಂತೇಳಿ ನಾನು ಬೇಡ್ಕೊಳ್ಳೋದು. ಇಂಥದ್ದೆಲ್ಲ ಆಪಾದನೆ ಸಿಕ್ಕಾಪಟ್ಟೆ ಬರುತ್ತೆ. ನಾವು ಸತ್ಯಗಳ ಒಂದು ಸೇವೆ ಮಾಡೋದು, ಅದು ನಾವು ದುಡ್ಡು ಮಾಡ್ತಿದೀವ, ಜನಗಳಿಗೆ ಮೋಸ ಪಂಗನಾಮ ಮಾಡಿ ಮೋಸ ಮಾಡಿ ನಾವು ಅದರಿಂದ ನಾವು ದುಡ್ಡು ಒಳಗೆ ಹಾಕ್ತಿದೀವ ಅಂತೇಳಿ ಆ ಸತ್ಯ ಕೊರಗಜ್ಜನೇ ನೋಡ್ತಾ ಇದ್ದಾರಲ್ಲ.
ಈಗ ಮಂಗಳೂರು ನಮ್ಮ ಈಗ ಕೊರಗಜ್ಜ ಅಂತ ಹೆಸರು ಗಳಿಸಿದೆ ನಮ್ಮ ಮಂಗಳೂರು ಕಡೆ.
ಹೌದು.
ಈಗ ಕಳಸದಲ್ಲಿ ಸುತ್ತಮುತ್ತ, ಕಳಸ ಅಂತ ಅಲ್ಲ, ಎಲ್ಲ ಸುತ್ತಮುತ್ತಲು ಕೊರಗಜ್ಜನ ಕಳಸದಲ್ಲಿ ಇರ್ಲಿಲ್ಲ.
ಹೌದು ಹೌದು.
ಅಲ್ವಾ? ಈಗ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಒಳ್ಳೇದು. ಯಾಕೆಂತ ಹೇಳಿದ್ರೆ ಈ ಮಲೆನಾಡು ಭಾಗದಲ್ಲಿ ಆ ಕೊರಗಜ್ಜನ ಇತಿಹಾಸ ಇರೋದು ಈ ದಕ್ಷಿಣ ಕನ್ನಡ ಜಿಲ್ಲೆ, ಅದು ನಿಜವಾಗ್ಲೂ ಕರೆಕ್ಟ್ ಅದು. ಆದರೆ ಮೂಲ ನಿವಾಸಿಗಳಿಂದ ಆರಾಧನೆಗೊಳಪಟ್ಟಂತ ದೇವರು ಅಂತ ಹೇಳಿದ್ರೆ ಕೊರಗಜ್ಜ.
ಕೊರಗಜ್ಜ.
ನಾವು ಇಲ್ಲಿ ಈ ಕಡೆಯಿಂದ ಬಂದಿರ್ಬೋದು, ಈ ಮಲೆನಾಡು ಭಾಗಕ್ಕೆ ಎಲ್ಲ ಬಂದಿರ್ಬೋದು. ನಾವು ನಮ್ಮ ವಂಶಸ್ಥರೆಲ್ಲ ಇದ್ದಿದ್ದು ನಮ್ಮ ತುಳುನಾಡು, ದಕ್ಷಿಣ ಕನ್ನಡ ಜಿಲ್ಲೆ ಆಜುಬಾಜು ಅಲ್ಲೇ ಇದ್ದಿದ್ದು. ಈ ಕೆಲಸಕ್ಕೆ ಅಂತೇಳಿ ಬಂದವರು ಇಲ್ಲೇ ಒಂದಷ್ಟು ಜಾಗ ಇದನ್ನೆಲ್ಲ ಮಾಡಿಕೊಂಡು ಲೈನ್ ಮನೆಗಳಲ್ಲಿ ಇದ್ದು ಕೆಲಸ ಎಲ್ಲ ಮಾಡಿಕೊಂಡು ನಮ್ಮವರು ಇಲ್ಲಿದ್ದ ಪ್ರಕಾರ ನಮ್ಮ ಆರಾಧನೆ ಪದ್ಧತಿಯನ್ನು ಎಲ್ಲೂ ಬಿಡಲಿಲ್ಲ. ಅದಕ್ಕೋಸ್ಕರ ನಾವೆಲ್ಲಿ ನಮ್ಮವರೆಲ್ಲ ಅಂತ ಒಂದು 10 15 20 ಕುಟುಂಬ ಇದ್ದಾರ, ಅಲ್ಲೊಂದು ಕಲ್ಲು ಹಾಕಿ ಆದ್ರೂ ನಾವು ಅದನ್ನ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ಉದಾಹರಣೆ ಸಿಕ್ಕಾಪಟ್ಟೆ ಇದ್ದಾವೆ. ಇಂಥ ಸಂದರ್ಭಗಳಲ್ಲಿ ನೋಡಿ, ಒಂದು ಕೊರಗಜ್ಜಂದು ಮೂಲ ಕ್ಷೇತ್ರದಲ್ಲಿ ಕಲ್ಲು ಬಿಟ್ಟರೆ ಬಾಕಿ 7 ಕಡೆಯಲ್ಲಿ ಕಲ್ಲು ಬಿಟ್ಟರೆ ಬಾಕಿ ಎಲ್ಲೂ ಇಲ್ಲ. ಅದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರಾರು ಇದಾವಲ್ಲ, ಎಲ್ಲೂ ಪೂಜೆ ಮಾಡ್ಲಿಕ್ಕೆ ಇಲ್ಲ, ಎಲ್ಲೂ ಗುಡಿ ಕಟ್ಟಲಿಕ್ಕೆ ಇಲ್ಲ ಅಂತ ಹೇಳೋರು, ಆಪಾದನೆ ಮಾಡೋರು ಅಲ್ಲೇ ಇದಾವಲ್ಲ ಅಲ್ವಾ?
ಈಗ ಕೆಲವೊಂದು ಈ ಚಿತ್ರದಲ್ಲಿ ನಾಟಕ ಪ್ರದರ್ಶನಗಳಲ್ಲೆಲ್ಲ ಈ ಕೊರಗಜ್ಜನ ದೃಶ್ಯ ಎಲ್ಲ ಮಾಡ್ತಾರೆ ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಇಂಥದ್ದೆಲ್ಲ ಮಾಡೋದು ಯಾವ ಸ್ಥಳದಲ್ಲಿ ಮಾಡಿದರೆ ಅದು ಉತ್ತಮ, ಯಾವುದು ಸ್ಥಳದಲ್ಲಿ ಮಾಡಿದರೆ ಒಳ್ಳೆಯದು, ಜನಗಳಿಗೆ ಒಳ್ಳೆ ಅಭಿಪ್ರಾಯ ಬರುತ್ತೆ ಅಂತದ್ದು ಅದು ಮೊದಲನೇದಾಗಿ. ವೇದಿಕೆಯಲ್ಲಿ ಮಕ್ಕಳಿಗೆ ಒಂದು ಈಗ ಏನಾಗಿದೆ ಅಂತೇಳಿದ್ರೆ, ವಿದ್ಯಾ ಕೇಂದ್ರಗಳಲ್ಲಿ ಅದೊಂದು ಕಂಗಳ ನೃತ್ಯ ಅಂತೇಳಿ ಕೊರಗಜ್ಜನ ವೇಷ ಹಾಕೋದು, ಅದಕ್ಕೆ ಹನಿ ಅಂತೇಳಿ ಕಟ್ಕೊಂಡು, ಮತ್ತೆ ದೇವಿದು ಚಾಮುಂಡೇಶ್ವರಿದು ಗುಳಿಗದು ಇಂಥದ್ದೆಲ್ಲ ಮಾಡುವುದು ನಿಜವಾಗ್ಲೂ ತಪ್ಪು. ವಿದ್ಯಾ ಕೇಂದ್ರ ಎಲ್ಲಿರಬೇಕು ಅಲ್ಲೇ ಇರಬೇಕು. ವಿದ್ಯಾ ಕೇಂದ್ರದಲ್ಲಿ ಮಕ್ಕಳಿಗೆ ಏನು ಕಲಿಸ್ಬೇಕು ಅದನ್ನೇ ಕಲಿಸ್ಬೇಕು. ಮೂಲವಾಗಿ ದೈವಾರಾಧನೆ ಬಗ್ಗೆ ಸ್ವಲ್ಪ ಅದ್ರ ಬಗ್ಗೆ ಮುಖ್ಯೋಪಾಧ್ಯಾಯರು ಅದ್ರ ಬಗ್ಗೆ ಒಂದು ಚಿಂತನೆ ಮಾಡಬೇಕು. ಅದನ್ನ ಎಲ್ಲಿ ಮಾಡಬೇಕು, ಯಾವ ಸ್ಥಳದಲ್ಲಿ ಮಾಡಬೇಕು, ದೈವಾರಾಧನೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡಿದ್ರೆ ಮಾತ್ರ ಅದಕ್ಕೊಂದು ಶ್ರೇಷ್ಠ ಮತ್ತು ಒಂದು ಉತ್ತಮ.
ಅದನ್ನು ಬಿಟ್ಟು ಬೀದಿ ಬೀದಿಗಳಲ್ಲಿ ಮಾಡಿದರೆ ಅದು ನಿಜವಾಗ್ಲೂ ಅದು ಮಾಡಬಾರ್ದು ಅಂತೇಳಿ ನನ್ನೊಂದು ಒಳ್ಳೆಯ ಅಭಿಪ್ರಾಯ. ಮತ್ತೊಂದು ಯಕ್ಷಗಾನ ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು. ಚಿತ್ರರಂಗದಲ್ಲಿ ಅವರು ತಪ್ಪು ಕಾಣಿಕೆ ಇಟ್ಟು ಇದೆಲ್ಲ ಮಾಡ್ತಿದ್ದೀವಿ ಅಂತೆಲ್ಲ ಹೇಳ್ತಿದ್ದಾರೆ. ನಿಜವಾಗ್ಲೂ ಅದನ್ನು ತಪ್ಪೇ. ಯಕ್ಷಗಾನನೇ ಬೇರೆ, ಇದೇ ಬೇರೆ. ಯಕ್ಷಗಾನದಲ್ಲಿರುವಂಥದ್ದು ಅದಕ್ಕೊಂದು ನೀತಿ ನಿಯಮ ಪದ್ಧತಿ ಅಂತೇಳಿ ಇರುತ್ತೆ. ಅದು ಅನಾದಿ ಕಾಲದಿಂದಲೂ ದೇವಿ ಮಹಾತ್ಮೆ ಅಂತೇಳಿ ಎಲ್ಲ ಬರುತ್ತೆ. ಅದನ್ನೆಲ್ಲ ಮಾಡ್ಕೊಳ್ಳುವಂಥದ್ದೊಂದು ಒಂದು ಒಳ್ಳೆ ಸಂದೇಶ ಕೊಡುವಂಥದ್ದು ಜನಗಳಿಗೆ ನಡೀತಾ ಇದೆ. ಅದು ಒಳ್ಳೆಯ ಅಭಿಪ್ರಾಯ. ಇದರಲ್ಲಿ ಅದೇನಂತ ಹೇಳಿದರೆ ಚಿತ್ರರಂಗ ಆಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಮತ್ತು ನಾಟಕಗಳಲ್ಲಿ ಇದು ಪ್ರದರ್ಶನ, ನಮ್ಮ ದೈವಾರಾಧನೆಯನ್ನು ಪ್ರದರ್ಶನ ಖಂಡಿತವಾಗ್ಲೂ ಮಾಡಬಾರ್ದು ಅಂತೇಳಿ ನನ್ನದೊಂದು ಒಂದು ಎಲ್ಲ ನಮ್ಮ ಸಹೋದರ ಸಹೋದರಿಯರಿಗೆ ಒಂದು ನನ್ನೊಂದು ಕಿವಿ ಮಾತು. ಅದು ದೈವಾರಾಧನೆ ಎಲ್ಲಿರಬೇಕೋ, ಯಾವ ಸ್ಥಳದಲ್ಲಿ ನಡೆದರೆ ಜನಗಳಿಗೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ ಅಂತಕ್ಕಂಥದ್ದು ಅಲ್ಲಿಂದ ಹೋದ್ರೇನೆ ಅದೊಂದು ಉತ್ತಮ.
ನಾನು ಈ ಮಾತು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಈಗ ಇತ್ತೀಚೆಗೆ ಎಲ್ಲ ಮಾಧ್ಯಮದಲ್ಲಾಗಲಿ ಮತ್ತೆ ಕೆಲವು ಚಾನಲ್ ಮುಖಾಂತರದಲ್ಲಿ ನೋಡ್ತಾ ಇರ್ತೀವಿ, ಎಲ್ಲರೂ ನೋಡ್ತಾ ಇದ್ದಾರೆ. ಬಟ್ ಏನಂತ ಹೇಳಿದ್ರೆ, ಈಗ ಅಂದ್ರೆ ಈ ತರ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಈ ದೈವದ ಬಗ್ಗೆ ಈಗಲೇ ಚರ್ಚೆ ಆಗ್ತಾ ಇದೆ ಈ ಮಂಗಳೂರು ಕಡೆ ಎಲ್ಲ, ತುಂಬಾ ಜನ ಚರ್ಚೆ ಮಾಡ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳಿದೆ.
ಖಂಡಿತ ಒಳ್ಳೇದು, ಒಳ್ಳೆ ಅಭಿಪ್ರಾಯ, ಒಳ್ಳೆ ಸಂದೇಶ. ನೀವು ಇದರಿಂದ ನಮ್ಮಿಂದ ಅಲ್ಲ, ನಮ್ಮಂಥವರು ಇಲ್ಲಿ ದೇವಸ್ಥಾನ ಮತ್ತೆ ದೇವರ ಒಂದು ಸಾನ್ನಿಧ್ಯ ಎಲ್ಲಿರುತ್ತಾ ಇಂಥ ಸಂದೇಶ ಸಾವಿರಾರು ಜನಗಳಿಗೆ ತಿಳಿಸಿದ್ರೆ ಒಂದು ಉತ್ತಮ. ಅವರ ಒಂದು ಪೋಷಕರು ಮಕ್ಕಳಿಗೆ ಶಾಲೆಗೆ ಕಳಿಸುವಂಥ ಮಕ್ಕಳ ಪೋಷಕರಿಗೆ ಈ ಒಂದು ಸಂದೇಶ ಮುಟ್ಟಿದ್ರೆ ಅವರಿಗೆ ಗೊತ್ತಾಗುತ್ತೆ, ಮಕ್ಕಳಿಗೆ ನಾವು ಕಳಿಸುವಂಥ ವಿದ್ಯಾ ಕೇಂದ್ರದಲ್ಲಿ ಯಾವುದು ಮಾಡಿದರೆ ಉತ್ತಮ, ಯಾವುದು ಮಾಡದೇ ಇದ್ದರೆ ಉತ್ತಮ ಅಂತೇಳಿ ಅವ್ರಿಗೆ ಗೊತ್ತಾಗುತ್ತೆ. ನೋಡಿ, ದೈವಾರಾಧನೆ ಎಲ್ಲಿದ್ರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಂತ ಹೇಳಿದ್ರೆ, ಬೆಳಿಗ್ಗೆ ಬಂದರೆ ದೈವಾರಾಧನೆ ಬಗ್ಗೆ, ದೇವರ ಆರಾಧನೆ ಬಗ್ಗೆ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಮಕ್ಕಳಿಗೆ ಅಲ್ಲಿ ವೇಷ ಹಾಕ್ತಾರೆ ಅಂತೇಳಿ ದುಡ್ಡಿಗೆ ನಮ್ಮ ಮಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ತರಬೇಕು, ಒಂದು ಸ್ಥಾನಮಾನ ಅವರಿಗೆ ಸಿಗಬೇಕಂತೇಳಿ ದೈವಾರಾಧನೆಯನ್ನು ವೇದಿಕೆಯಲ್ಲಿ ನಿಂತು ನೃತ್ಯ ಮಾಡುವಂಥದ್ದು ನಿಜವಾಗ್ಲೂ ಅದು ತಪ್ಪು, ಅದು ಮಾಡಬಾರ್ದು ನಮ್ಮ ಅಭಿಪ್ರಾಯವಾಗಿ. ನಾವು ಅದ್ರ ಬಗ್ಗೆ ಅಂತೇಳಿ ನೋಡಿ, ದೇವರು ನಾವು ಆರಾಧನೆ ಮಾಡ್ತೀವಿ ಅಂತೇಳಿ ನಾವಿಲ್ಲಿ ಕೊರಗಜ್ಜ ನನ್ನ ಮೈ ಮೇಲೇನೆ ಬರ್ತದೆ ಅಂತೇಳಿ ನಾವು ಇದನ್ನು ದುಡ್ಡು ಮಾಡುವಂಥದ್ದು, ಇದು ವ್ಯವಸ್ಥೆ ಮಾಡ್ಬೋದಲ್ಲ, ನಮಗೆ ಕೈ ಮುಗಿಯುವಂಥದ್ದು, ಇದೆಲ್ಲ ಅದ ತಪ್ಪು. ಅದು ದೈವ ದೇವರು ಯಾರಿಗೆ ಬರ್ತಾರೆ ಅಂತ ಹೇಳಿದ್ರೆ ಅದೊಂದು ಸಂಪ್ರದಾಯ ರೀತಿಯಲ್ಲಿ ಒಂದು ಸಮುದಾಯನೇ ಇದೆ, ಅವರಿಗೆ ಬರುವಂಥದ್ದು. ಮತ್ತೆ ಇಲ್ಲಿ ಅಂಥದ್ದು ಎಲ್ಲ ಮಾಡಿಕೊಂಡು ಅದು ದೇಗುಲನೇ ಅಷ್ಟೇ, ಶಾಲೆ ಅಂತ ಹೇಳಿದ್ರೂ ಅದೇ ಥರ. ಈಗ ಮಾಸ್ಟರ್ಗಳು ಏನಾಗಿದ್ದಾರೆ ಅಂತೇಳಿ ಮುಖ್ಯೋಪಾಧ್ಯಾಯರು ಶಾಲಾ ಮಕ್ಕಳಿಗೆ ಅದ್ರ ಬಗ್ಗೆ ನಮ್ಮ ಒಂದು ಶಾಲೆ ಒಂದು ಉತ್ತಮ ಸ್ಥಾನಮಾನ ರಾಷ್ಟ್ರ ಮತ್ತು ರಾಜ್ಯ ಮಟ್ಟಗಳಲ್ಲಿ ಪ್ರಶಸ್ತಿ ಮತ್ತು ಹೆಸರು ಬರಬೇಕಂತೇಳಿ ಮಕ್ಕಳಿಗೆ ಇಲ್ಲ ಸಲ್ಲದ ವೇಷಭೂಷಣಗಳಲ್ಲಿ ಅದನ್ನು ದೈವಾರಾಧನೆ ಮುಖಾಂತರ ತಗೊಂಡೋಗಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ತಪ್ಪು. ಅದು ಈ ಮುಖಾಂತರ ನಿಮ್ಮ ವಾಹಿನಿಯ ಮುಖಾಂತರ ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಖಂಡಿತವಾಗ್ಲೂ ದೈವಾರಾಧನೆಯನ್ನು ನಿಮ್ಮ ವೇದಿಕೆಯ ಮುಖಾಂತರ ಮಕ್ಕಳಿಗೆ ಅದನ್ನು ಮಕ್ಕಳಿಗೆ ಹಾಕಿ ಅದನ್ನು ನೋಡುವಂಥ ಇದು ಮಾಡಿಸ್ಬೇಡಿ. ಮಕ್ಕಳಿಗೆ ಒಳ್ಳೆ ವಿಚಾರವನ್ನು ತೋರಿಸಿ, ವಿದ್ಯಾ ಶಾಲೆ ಅಂತೇಳಿದ್ರೆ ಅದು ದೇವಸ್ಥಾನ ಇದ್ದಂಗೆ. ಅದ್ರ ಮಕ್ಕಳಿಗೆ ಅದನ್ನ ಎಲ್ಲಿ ನೀವು ಆ ಆಚಾರ ವಿಚಾರದ ಬಗ್ಗೆ ನಡ್ಸ್ಕೊಂಡು ಹೋಗ್ತೀರಾ, ಆ ಬಗ್ಗೆ ಖಂಡಿತವಾಗಿ ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ದಾರಿ ಆಗುತ್ತೆ, ಹೌದಲ್ವಾ? ಅದಕ್ಕೋಸ್ಕರ ಆ ವಿಚಾರವಾಗಿ ನಾವು ದೈವಾರಾಧನೆಯನ್ನ ವೇದಿಕೆಯ ಮುಖಾಂತರ ತೋರಿಸೋದನ್ನ ಕಡೆಯ ಖಂಡಿತವಾಗಿ ನಿಲ್ಲಿಸುವಂತ ಅಭಿಪ್ರಾಯ ನಿಮ್ಮ ಮನದಟ್ಟವಾಗಿ ಒಂದು ಕಾರ್ಯ ಮುಖಾಂತರವಾಗಿ ಅವರಿಗೆ ತಿಳಿಸುವಂತ ಆಗ್ಲಿ ಅಂತೇಳಿ ನಾನು ಇಷ್ಟು ಹೇಳಬಲ್ಲೆ.
ಈಗ ನಿಮ್ಮ ಜೊತೆ ನಾವು ಇಷ್ಟೊತ್ತು ನಾವು ಮಾತಾಡಿದ್ದಕ್ಕೆ, ನಮ್ಮ ಜೊತೆ ನೀವು ಮಾತಾಡಿದ್ದಕ್ಕೆ ನ್ಯೂಸ್ ಕರ್ನಾಟಕ ಜೊತೆ ನಾವು ನಿಮಗೆ ಧನ್ಯವಾದಗಳನ್ನು ಹೇಳ್ತೀವಿ ಸರ್.
ಖಂಡಿತ ಖಂಡಿತ ಸರ್. ಈ ವಾಹಿನಿ ಕೊರಗಜ್ಜನ ಕ್ಷೇತ್ರದಿಂದ ಬಂದು ಇಷ್ಟೆಲ್ಲ ಮಾಡಿದ್ದಕ್ಕೋಸ್ಕರ ಇನ್ನು ಹಂತ ಹಂತವಾಗಿ ನಾವು ನಮ್ಮ ಕ್ಷೇತ್ರ ಕೊರಗಜ್ಜನ ಕ್ಷೇತ್ರ ಬೆಳಗಿದಂಗೆನೆ ನಿಮ್ಮ ವಾಹಿನಿ ಸಹ ಹತ್ತಾರು ಜನಗಳ ಪಾಪದವರ ಮುಖಾಂತರ ಒಳ್ಳೆಯ ಹೆಸರು ಗಳಿಸಿ ಒಳ್ಳೆಯ ಒಂದು ಪ್ರಚಾರ ರೀತಿಯಲ್ಲಿ ಮುಂದೆ ಇದರಿಂದ ಗುಣಮಟ್ಟ ಉತ್ತಮ ರೀತಿಯಲ್ಲಿ ಬೆಳಗಲಿ ಅಂತೇಳಿ ಆ ಕೊರಗಜ್ಜನಲ್ಲಿ ಪ್ರಾರ್ಥನೆ ಮಾಡು.